ಆರ್ಯವೈಶ್ಯ ಸಮಾಜದವರಿಂದ ಶರಣವ ನವರಾತ್ರಿ ಹಾಗೂ ವಿಜಯದಶಮಿ ಆಚರಣೆ. ಗಂಗಾವತಿ ನಗರದ ಆರ್ಯವೈಶ್ಯ ಸಮಾಜ ಬಾಂಧವರಿಂದ ಇದೇ ದಿನಾಂಕ ಇಪ್ಪತ್ತೇಳರಿಂದ ದಿನಾಂಕ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಶರಣವ ನವರಾತ್ರಿ ಹಾಗೂ ವಿಜಯದಶಮಿ ಆಚರಣೆ ಶ್ರದ್ಧೆ ಭಕ್ತಿಯಿಂದ ಆಚರಿಸಲಾಗುತ್ತದೆ ಎಂದು ಸಮಾಜದ ಅಧ್ಯಕ್ಷೆ ರೂಪಾರಾಣಿ ಲಕ್ಷ್ಮಣ್ ರಾಯಚೂರು, ಕಾರ್ಯದರ್ಶಿ ಈಶ್ವರ್ ಶೆಟ್ಟಿ, ಉಪಾಧ್ಯಕ್ಷ ಸುರೇಶ್ ಶೆಟ್ಟಿ, ಭಾರತಿ ಮಿಠಾಯಿ ಇಲ್ಲೂರು ಲಕ್ಷ್ಮಿ ಇತರೆ ಮುಖಂಡರು ಶನಿವಾರದಂದು ಸಮಾಜದ ಕಾರ್ಯಾಲಯದಲ್ಲಿ ಆಹ್ವಾನ ಪತ್ರಿಕೆಯನ್ನ ಬಿಡುಗಡೆಗೊಳಿಸಿ ಮಾತನಾಡಿದರು. ದಿನಾಂಕ ಇಪ್ಪತ್ತೆರಡು ಸೋಮವಾರದಂದು ಘಟಸ್ಥಾಪನೆ, ದಿನಂಪ್ರತಿ ಲಲಿತ ಸಹಸ್ರನಾಮ ಪಾರಾಯಣ, ಕುಂಕುಮಾರ್ಚನೆ, ಅಮ್ಮನವರ ಉತ್ಸವ ಮೂರ್ತಿಗೆ ಅಭಿಷೇಕ, ಅಮ್ಮನವರಿಗೆ ನವವಿಧ ಅಲಂಕಾರ, ಪ್ರವಚನ, ಶ್ರೀ ವಾಸವಿ ವಿಜಯಶ್ರೀ ಹೋಮ ಸೇರಿದಂತೆ ವಾಸವಿ ಯುವಜನ ಸಂಘ ಹಾಗೂ ಮಹಿಳಾ ಸಂಘದ ಪದಾಧಿಕಾರಿಗಳಿಂದ ಮತ್ತು ಮಕ್ಕಳಿಂದ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮ ಶ್ರೀ ನಗರೇಶ್ವರ ಕಲ್ಯಾಣ ಮಂಟಪದಲ್ಲಿ ಜರುಗುತ್ತಿದ್ದು, ದಿನಾಂಕ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬನ್ನಿ ಮುಡಿಯುವುದರ ಮೂಲಕ ವಿಜಯದಶಮಿ ಆಚರಣೆ ಸಂಪನ್ನಗೊಳ್ಳಲಿದೆ ಎಂದು ಹೇಳಿದರು. ಈ ಮೇಲಿನ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಸಕಲ ಭಕ್ತಾದಿಗಳು ಪಾಲ್ಗೊಂಡು ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಾಗರತ್ನ, ಗಾಯತ್ರಿ ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಮುಂಚಿತವಾಗಿ ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ನಾವು ಆರ್ಯವೈಶ್ಯ ಸಮಾಜದಿಂದ ಇಪ್ಪತ್ತೆರಡರಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ಸಾಯಂಕಾಲ ಏಳು ಮೂವತ್ತಕ್ಕೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರುತ್ತವೆ. ಆದ್ದರಿಂದ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ನಂತರ ಪ್ರತಿದಿನ ಪ್ರತಿ ಮಹಿಳೆಯರು ಆರು ಗಂಟೆಗೆ ನಗರೇಶ್ವರ ದೇವಸ್ಥಾನದಲ್ಲಿರಬೇಕು. ಸರಿಯಾದ ಸಮಯಕ್ಕೆ ನಾವು ದೇವಿಯ ಅಷ್ಟೋತ್ತರ ಮತ್ತು ದೇವರ ನಾಮಗಳನ್ನು ಎಲ್ಲ ಮಹಿಳೆಯರು ಸೇರಿ ಹೇಳಿಕೊಳ್ಳೋಣ. ಆದ್ದರಿಂದ ಪ್ರತಿಯೊಬ್ಬರು ಬಂದು ಈ ಒಂದು ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇವೆ. ಜೈ ವಾಸವಿ.
ಆರ್ಯವೈಶ್ಯ ಸಮಾಜ ಗಂಗಾವತಿ ಗಂಗಾವತಿ ದೇವಸ್ಥಾನದಲ್ಲಿ ನಗರೇಶ್ವರ ದೇವಸ್ಥಾನ ಸ್ಥಾಪನೆಯಾಗಿ ನೂರು ವರ್ಷ ಆಯಿತು. ಆ ನೂರು ವರ್ಷದ ದೇವಸ್ಥಾನದಲ್ಲಿ ವಾಸವಿ ಮಾತೆ, ಶಕ್ತಿ ದೇವಿಯಾದ ವಾಸವಿ ಮಾತೆಯ ನವರಾತ್ರಿಯ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ಮಾಡಬೇಕಂತ ವೈಶ್ಯ ಜನಾಂಗದವರು ಹಮ್ಮಿಕೊಂಡಿದ್ದೇವೆ. ಇಪ್ಪತ್ತ ಎರಡನೇ ತಾರೀಕಿಂದ ಎರಡನೇ ತಾರೀಕಿನವರೆಗೂ ವಿವಿಧ ಕಾರ್ಯಕ್ರಮಗಳು, ಪೂಜೆಗಳ, ಹೋಮ, ಅಕ್ಷರಾಭ್ಯಾಸ ಎಲ್ಲವೂ ಇರುತ್ತದೆ. ಎಲ್ಲರೂ ಬಂದು ಸಹಕರಿಸಬೇಕಾಗಿ ವಿನಂತಿ.
ದಿನಾಂಕ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದ ದಿನ ಬೆಳಗ್ಗೆ ಹತ್ತು ಗಂಟೆಗೆ ಚಿಕ್ಕ ಮಕ್ಕಳಿಗೆ ಎರಡರಿಂದ ಐದು ವರ್ಷದ ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮ ಇರುತ್ತದೆ. ಒಂದು ಹೆಸರಿನ ಪದದಲ್ಲಿರುವಂತೆ ಅಕ್ಷರದ ಅಭ್ಯಾಸ ಪ್ರತಿಯೊಬ್ಬ ಚಿಕ್ಕ ಮಕ್ಕಳಿಗೂ ವಿದ್ಯಾಭ್ಯಾಸ ಅತಿ ಮುಖ್ಯವಾಗಿರುತ್ತದೆ. ಆದ್ದರಿಂದ ಚಿಕ್ಕ ಮಕ್ಕಳ ತಂದೆ ತಾಯಂದಿರು ತಮ್ಮ ಮಕ್ಕಳ ಹೆಸರನ್ನು ನೋಂದಾಯಿಸಿ ಸರ್ವ ಸಮಾಜದ ಮಕ್ಕಳಿಗೆ ಇದರಲ್ಲಿ ಒಂದು ಭಾಗವಹಿಸಲಿಕ್ಕೆ ಅವಕಾಶವಿರುತ್ತದೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮದ ಈ ಕಾರ್ಯಕ್ರಮವನ್ನು ನೀವು ಸ ಪ್ರತಿಯೊಬ್ಬರು ಸದುಪಯೋಗ ಪಡಿಸ್ಕೊಳ್ಬೇಕಂತ ನಾನು ಕೇಳಿಕೊಳ್ತೇನೆ.